ಬಸರಾಳಿನಲ್ಲಿ ಎರಡು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ ಎರಡು ಕೋಟಿ ವೆಚ್ಚದ ಬಸರಾಳು ಕೋಡಿಕೊಪ್ಪಲು ರಸ್ತೆ ಹಾಗೂ ಬಸರಾಳು ಮುಖ್ಯ ವೃತ್ತದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ಶಂಕರ್, ಕೆಂಚನಹಳ್ಳಿ ರಾಜು, ಪ್ರದೀಪ್, ಗುತ್ತಿಗೆದಾರರಾದ ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ Girish, N K S T V four, Mandya.
ನೆನ್ಕೋತಾರೆ. ಯಾಕೆಂದ್ರೆ ಚೌಡಯ್ಯನವರಿದ್ದ ಹೇಮಾವತಿ ಕವಲೆ ಆಯ್ತಿತ್ತು, ಆದ್ರೆ ಈ ಕಡೆ ಬರಬೇಕು ಬಸರಾಳು ಹೋಬಳಿಗೆ, ಇಂಥ ಹಳ್ಳಿಗೆ ಬಂದು ಇಂಥ ಕಡೆಗೆ ನೀರು ಹೋಗುತ್ತೆ ಅಂತ ತಿಳಿಸ್ತಾರೆ ಅವತ್ತು ಚೌಡಯ್ಯನವರು. ಅದೇ ರೀತಿ ತಾವಾದ್ರೂ ಅಷ್ಟೇ ಇವತ್ತು ಶಿವಪುರದಿಂದ ಗಣಗ ಕೊನೆ ಗ್ರಾಮದಿಂದ ಇವತ್ತು ಬೂತ್ ಇಲ್ದಿರೋ ಗ್ರಾಮದಲ್ಲಿ ಬಂದು ಇವತ್ತು ಮಂಡ್ಯ ಕ್ಷೇತ್ರದ ಎಂ ಎಲ್ ಎ ಆಗಿದ್ರಿ. ನೀವು ನಮ್ಮ ಹೋಬಳಿಗೆ ಹಲವಾರು ಯೋಜನೆಗಳನ್ನ ತರಬೇಕು. ಅದ್ರ ಜೊತೆಗೆ ದಯಮಾಡಿ ತಮ್ಮಲ್ಲಿ ವಿನಂತಿಯನ್ನು ಮಾಡೋದು, ಹಿಂದೆ ಅಂಬರೀಷ್ ಅಣ್ಣವ್ರ ಪೀರಿಯಡಲ್ಲಿ ಏನಿವತ್ತು ನೀರು ಏತ ನೀರಾವರಿ ಯೋಜನೆ ಆಗಿತ್ತು, ಕುಡಿಯೋ ನೀರಿಗೋಸ್ಕರ ಕಾವೇರಿ ನೀರಿನ ವ್ಯವಸ್ಥೆನ ದಯಮಾಡಿ ಅದೊಂದು ಮಾಡುವಂತ ಕಾಲಕ್ಕೆ ನಿಮ್ಗೆ ನಿಜವಾಗ್ಲೂ ನೀವು ಆಧುನಿಕ ಭಗೀರಥ ಆಗ್ತೀರಾ. ನೀವು ದಯಮಾಡಿ ಇವತ್ತು ನಮ್ಮ ಕೆರೆಗಳಿಗೆ ಹೆಂಗ್ ತುಂಬ್ತೀರೋ ನೀರ ಅದೇ ರೀತಿ ಕುಡಿಯೋಕ್ಕೂ ಜನಕ್ಕೆ ಒಂದು ಅವಕಾಶ ಮಾಡಿ ಅಂತ ಈ ಸಭೆಯಲ್ಲಿ ಎಲ್ಲರ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಕೃಷ್ಣಪ್ಪ ಯಾರು ಮಾತನಾಡ್ಬೇಕು ಅಂತ ಹೇಳಿ ವಿನಂತಿ.
ವಾರಕ್ಕೊಂದೊಂದು ಗುದ್ಲಿ ಪೂಜೆ ಅಂತೂ ಬಸರಾಳಲ್ಲಿ ಆಗ್ತಾ ಇದೆ. ನೀವು ಇತಿಹಾಸದಲ್ಲಿ ಇಷ್ಟು ದುಡ್ಡು ಬಸರಾಳಿಗೆ ಯಾವತ್ತೂ ಬಂದಿರಲಿಲ್ಲ. ಈಗ ಆಲ್ರೆಡಿ ಬಸರಾಳಿಂದ ಮುತ್ತೇಗೆರೆವರೆಗೂ ಹತ್ತು ಕೋಟಿ ರೂಪಾಯಲ್ಲಿ ಕೆಲಸ ನಡೀತಾ ಇದೆ. ಆಮೇಲೆ ಕೆಲವು ಮನೆಗಳಿಗೆ ನೀರು ಹೋಗ್ತಾ ಇದೆ. ಮುನ್ನು ಅದನ್ನು ಆಚೆ ತಗೊಂಡೋಗಿ ನೀರು ಬಿಡಬೇಕು ಅಂದಿದ್ದಕ್ಕೆ ಎಕ್ಸ್ಟ್ರಾ ಅದು ಆಯ್ತೇನಮ್ಮ? ಎಸ್ ಸಿ ಆರ್ ಮೊನ್ನೆ ಇನ್ಸ್ಪೆಕ್ಷನ್ ಬಂದಿರಲ್ಲ, ಆಯ್ತದು? ಆ ಆ ಇದನ್ನ ಮುನ್ನೂರು ಮೀಟ್ರ್ ಊರಿಂದ ಹೊರಗೆ ತಗೊಂಡೋಗೋದಕ್ಕೆ ಮುನ್ನೂರು ಅವರೇ ಅದಕ್ಕೂ ಅದು ಪಿ ಡಬ್ಲ್ಯೂ ಡಿನಾ? ಹ್ಞೂ ಊರಿಂದ ಆಚೆ ತಗೊಂಡೋಗಿ ಬಿಡೋದಕ್ಕೆ ಪೈಪ್ಲೈನ್ ಮಾಡಿ ಆಚೆ ತಗೊಂಡೋಗಿ ಬಿಡೋದಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಯಾಕಂದರೆ ಸುಮ್ಮನೆ ನೀವೆಲ್ಲ ಗಲಾಟೆ ಮಾಡಿಕೊಂಡು ಮಾಡಿರೋ ಕೆಲಸನ ಒಡೆದಾಕೋದ್ರಿಂದ ಉಪಯೋಗ ಇಲ್ಲ. ನನ್ನ ಹತ್ರ ಹೇಳಿದ್ರೆ ಎಲ್ಲದಕ್ಕೂ ಸಾಲ್ವೇಷನ್ ಇರುತ್ತೆ, ಸಮಸ್ಯೆ ಬಗೆಹರಿಯುತ್ತೆ. ಈಗ ಅದಕ್ಕೆ ನಗ್ತಾರೆ ಹೊಡೆದವರೆಲ್ಲ. ಅದಕ್ಕೆ ಅದನ್ನು ಆಚೆಗೆ ತಗೊಂಡೋಗೋದಕ್ಕೆ ಮೊನ್ನೆ ಇಂಜಿನಿಯರ್ ಕರೆಸಿ ಅದನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ನಿಮ್ಮ ಯಾವ ಮನೆಗೂ ನೀರು ಹೋಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಈಗ ರಸ್ತೆ ಮಾಡೋದು ನಿಮ್ಮನ್ನೆಲ್ಲ ಮುಳುಗ್ಸಕ್ಕಲ್ಲ, ನೀವೆಲ್ಲ ಓಡಾಡೋದಕ್ಕೆ. ಅದು ಸ್ವಲ್ಪ ನೀವು ತಾಳ್ಮೆಯಿಂದ ಇದ್ದು ನನ್ನ ಗಮನಕ್ಕೆ ತಂದರೆ ಏನಾರ ಮಾಡ್ತೀವಿ. ಏಯ್ ಸುಮ್ಮನಿರಪ್ಪ. ಆಮೇಲೆ ಈಗ ಮುನ್ನೂರು ಮೀಟ್ರ್ ಡ್ರೈನು ಈ ಸಿಟಿ ಲಿಮಿಟ್ಸಲ್ಲಿ ಪಂಚಾಯತಿಯಿಂದ ಆಗಿತ್ತು, ಅದಕ್ಕೆ ಅಲ್ಲಿ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಹೈಟೆಕ್ ಫುಟ್ಪಾತ್ ಬರುತ್ತೆ, ನಿಮ್ಮ ಬೀಳ್ದಂಗೆ ಇರಲಿ ಅಂತ ಗ್ರಿಲ್ಲು ಬರುತ್ತೆ. ಮತ್ತು ಆ ಬಸ್ ಮೇಲ್ಗಡೆ ಸರ್ಕಲ್ ಅಭಿವೃದ್ಧಿನೇ ಆಗುತ್ತೆ. ಫುಟ್ಪಾತ್ ಮಾಡ್ಬೇಕಾದ್ರೆ ಯಾರೂ ತೊಂದರೆ ಕೊಡಬೇಡಿ.
ಸರ್ಕಲ್ ಮಾಡ್ಬೇಕಾದ್ರೆ ಯಾರು ತೊಂದರೆ ಕೊಡಬೇಡಿ. ನಿಮಗೆ ಬಸರಾಳಿಗೆ ಹೊಸ ಸಿಟಿ ರೂಪವನ್ನ ಕೊಡ್ತೀವಿ. ನೀವೇನು ಬೆಂಗಳೂರಲ್ಲಿ ನೋಡ್ತಿದ್ದೀರಾ ಆ ರೀತಿ ಫುಟ್ಪಾತ್ ಬರುತ್ತೆ, ಸರ್ಕಲ್ ಬರುತ್ತೆ. ಆಮೇಲೆ ನಮ್ಮ ಅಂಗಡಿ ಮುಂದೆ, ನಮ್ಮ ಮನೆ ಮುಂದೆ ನನ್ನ ಮೋರಿ ಕಿತ್ತೋಯ್ತು, ನಂದು ಎರಡು ಇಂಚು ಹೊಂಟೋಯ್ತು, ನಂದು ಇದು ಹೋಯ್ತು ಅಂತೇಳಿ ಯಾರು ತೊಂದರೆ ಕೊಡಬೇಡಿ. ಫುಟ್ಪಾತು, ಸ್ಟೀಲ್ ಗ್ರಿಲ್ಲು, ಸರ್ಕಲ್ ಆದ್ಮೇಲೆ ನಿಮ್ದು ಹತ್ತು ರೂಪಾಯಿ ಇರೋ ವ್ಯಾಲ್ಯೂ ನೂರು ರೂಪಾಯಿ ಆಗುತ್ತೆ ನಿಮ್ಮ ಸೈಟ್ ವ್ಯಾಲ್ಯೂ. ಎರಡು ಅಡಿ ಹೋಗ್ಬಿಟ್ರೆ ಇಲ್ಲ ಎರಡು ಇಂಚು ಹೋಗ್ಬಿಟ್ರೆ ದುಡ್ಡೇನು ಕಡಿಮೆ ಆಗಲ್ಲ. ನಿಮ್ದು ಸಿಟಿ ರೂಪ ಬಂದ್ರೆ ಅದ್ರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಏನಣ್ಣ ಕರೆಕ್ಟಾ ಇಲ್ವಾ? ಮಾಡ್ಬೇಕಾದ್ರೆ ನನ್ನ ಮನೆ ಮುಂದೆ ಎರಡೆರಡು ಇಂಚು ಹಿಂಗ್ ಕುಸ್ತೋಗ್ಬಿಡ್ತಾ ಇದೆ ಅಂತ ನಿಲ್ಸೋಕ್ ಹೋಗಲ್ಲ. ಯಾಕೆ ಇದನ್ನ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ಮಂಡ್ಯದಲ್ಲಿ ಇದೊಂದು ಸಮಸ್ಯೆ. ಚೆನ್ನಾಗಿ ಮಾಡಕ್ ಹೋದಾಗ ಮನೆ ಮುಂದೆ ಏನೋ ಎರಡು ಇಂಚು ಹೋಗ್ಬಿಡುತ್ತೆ ಅಂತೇಳಿ ಕೆಲಸವನ್ನ ನಿಲ್ಸಿಸ್ಬೇಡಿ. ತುಂಬಾ ಅದ್ಭುತವಾದ ಫುಟ್ಪಾತ್ ಆಗಿ ನೀವು ಸ್ಟೀಲ್ ಗ್ರಿಲ್ ನೋಡಿದ್ರಲ್ಲ, ಆ ಕಡೆಯಿಂದ ಈ ಕಡೆ ದಾಟಕ್ಕಾಗ ಅದನ್ನ ಹಾಕಿ ಆ ಸರ್ಕಲ್ ಅನ್ನ ತುಂಬಾ ನಿಮ್ಮ ಬಸರಾಳಿಗೆ ಯಾರಾದ್ರೂ ಬೇರೆ ಊರವ್ರು ಬಂದ್ರೆ ಯಾವುದೋ ಸಿಟಿಗೆ ಬಂದಿರಬೇಕು ಅನ್ನೋ ಥರ ಮಾಡಿ ಇನಾಗ್ರೇಷನ್ನ ಶೀಘ್ರದಲ್ಲೇ ಮಾಡ್ತೀವಿ. ನಾನು ಪೂಜೆ ಮಾಡಕ್ ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡಿಸಿದ್ದೀನಿ, ಬೇಗ ಮುಗಿಲಿ ಕೆಲಸ ಅಂತ. ಕೋಡಿ ಕೊಪ್ಪಲು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರ ಏನ್ ಬಾರ್ಡ್ರ್ ಇದೆ ಅಲ್ಲಿವರೆಗೂ ಮಾಡ್ತೀವಿ. ಮಂತ್ರಿ ನನಗೂ ಹೇಳ್ತಾ ಇರ್ತಾರೆ, ನೀನ್ ಕೆಲಸ ಎಲ್ಲ ಮಾಡ್ತಾ ಇದೀಯ, ನನ್ನ ಬಾರ್ಡ್ರವರೆಲ್ಲ ಬಂದು ನನ್ನನ್ನು ಹಿಡ್ಕೊಂತವ್ರೆ, ಎಮ್ ಎಲ್ ಎ ಮಾಡ್ತಾರೆ, ಮಂತ್ರಿ ಮಾಡ್ತಾ ಇಲ್ಲ ಅಂತ. ಈಗ ಆ ಕಡೆಯವ್ರು ಹಿಡ್ಕೊಂಡವ್ರಂತ ಮುತ್ತೇಗೆರೆ ಕಡೆಯವರು. ಈಗ ರಾಯಶೆಟ್ಟಿಪುರದ ಹತ್ರ ತಂದಾಯಕನ್ ದೊಡ್ಡಿ ಅಂತ ಒಂದು ನೂರು ವರ್ಷದಿಂದ ರಸ್ತೆ ಆಗಿಲ್ಲ, ಅದನ್ನು ಮಾಡ್ತಾ ಇದ್ದೀನಿ ಎರಡು ಕೋಟಿಲಿ. ಆ ಕಡೆ ಬಿದಿರುಕೋಟೆಯವ್ರು ಹಿಡ್ಕೊಂಡಿದಾರಂತೆ, ಈಗ ಕೋಡಿ ಕೊಪ್ಪಳ ಬಿಟ್ಟು ಆಚೆ ಅವ್ರು ಹಿಡ್ಕೋತಾರೆ. ನಿಮಗೆ ನಾವೇನೋ ಕಷ್ಟಪಟ್ಟು ಹೆಂಗೆಂಗೋ.